ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ವಿವಿಧ ಜಾತಿಯ ಹಕ್ಕಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೃತಪಡುತ್ತಿರುವುದು ಸಾರ್ವಜನಿಕರಿಗೆ ಆತಂಕವನ್ನುಂಟು ಮಾಡುತ್ತಿದೆ. ಮಾನ್ವಿ ಪಟ್ಟಣದ ಚೀಕಲಪರ್ವಿ ರಸ್ತೆಯಲ್ಲಿನ ಮಕ್ಸೂದ್ ರವರ ಕೈತೋಟದಲ್ಲಿ ನಿತ್ಯವೂ 10ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಗೆ, ಕಿಂಗ್ ಫಿಶರ್, ಬೆಳ್ಳಕ್ಕಿ, ಪಾರಿವಾಳ ಸೇರಿದಂತೆ ವಿವಿಧ ಜಾತಿಯ ಹಕ್ಕಿಗಳು ಪ್ರತಿನಿತ್ಯ ಮರದ ಮೇಲಿಂದ ಬಿದ್ದು ಅಸಹಾಯಕವಾಗಿ ಕೆಲವೇ ನಿಮಿಷಗಳಲ್ಲಿ ಸಾವನ್ನಪ್ಪುತ್ತಿರುವ ಮಾಹಿತಿ ತಿಳಿಯುತ್ತಲೇ ತಾಲೂಕು ಪಶು ಇಲಾಖೆಯ ಆಡಳಿತ ವಿಭಾಗದ ಮುಖ್ಯ ಪಶುವೈದ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಹಿರೇಮಠ ತಮ್ಮ ತಂಡದೊಂದಿಗೆ ಆಗಮಿಸಿ ಮೃತ ಪಕ್ಷಿಗಳ ಕಳೇಬರವನ್ನು ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಟ್ಟರು. ನಂತರ ಕೈತೋಟದಲ್ಲಿನ ವಿವಿಧ ಮರಗಳಲ್ಲಿ ವಾಸಿಸುವ ಪಕ್ಷಿಗಳ ಚಲನವಲನಗಳನ್ನು ಪರೀಕ್ಷಿಸಿ ನಿತ್ರಾಣಗೊಂಡಿರುವ ಕಾಗೆ ಸೇರಿದಂತೆ ಇತರೆ ಹಕ್ಕಿಗಳಿಗೆ ಚುಚ್ಚುಮದ್ದು ನೀಡಿ ಚಿಕಿತ್ಸೆ ನೀಡಿದರು. ತಾಲೂಕು ಪಶು ಇಲಾಖೆಯ ಆಡಳಿತ ವಿಭಾಗದ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಹಿರೇಮಠ ಮಾತನಾಡಿ, ತೆಲಂಗಾಣ ರಾಜ್ಯದಲ್ಲಿ ಹಕ್ಕಿ ಜ್ವರ ಹೆಚ್ಚಿನ ಪ್ರಮಾಣದಲ್ಲಿ ಹರಡುತ್ತಿರುವುದು ವರದಿಯಾಗುತ್ತಿದ್ದು, ಬೆಂಗಳೂರಿನ ಮುಖ್ಯ ಕಚೇರಿಯಿಂದ ತೆಲಂಗಾಣ ಗಡಿಭಾಗದ ಜಿಲ್ಲೆಗಳಲ್ಲಿ ಹಕ್ಕಿ ಜ್ವರ ಹರಡದಂತೆ ಮುನ್ನೆಚ್ಚರಿಕೆ ಕೈಗೊಳ್ಳುವಂತೆ ಸೂಚನೆ ಬಂದಿರುವುದರಿಂದ ಇನ್ನೆರಡು ದಿನಗಳಲ್ಲಿ ತಾಲೂಕಿನ ಗಡಿಯಲ್ಲಿ ಚೆಕ್ಪೋಸ್ಟ್ ಹಾಕಿ ಪರಿಶೀಲಿಸಲಾಗುವುದು. ಇಂದು ಕಾಗೆ ಸೇರಿದಂತೆ ಇತರೆ ಪಕ್ಷಿಗಳ ಸಾವಿಗೆ ವಿಷ ಆಹಾರ, ಹಕ್ಕಿ ಜ್ವರ, ಇತರೆ ವೈರಾಣುಗಳ ಬಾಧೆ ಸೇರಿದಂತೆ ನಿಖರವಾದ ಕಾರಣ ಪತ್ತೆ ಹಚ್ಚುವುದಕ್ಕೆ ಮೃತ ಪಕ್ಷಿಗಳ ದೇಹವನ್ನು ಸಂಗ್ರಹಿಸಿ ಬೆಂಗಳೂರಿನ ಪಶು ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಗುತ್ತಿದ್ದು, ಪ್ರಯೋಗಾಲಯದ ವರದಿ ಬಂದ ನಂತರ ಸಾವಿಗೆ ನಿಖರವಾದ ಕಾರಣವನ್ನು ತಿಳಿದುಕೊಂಡು ತಹಸೀಲ್ದಾರ್ ನೇತೃತ್ವದಲ್ಲಿ ಟಾಸ್ಕ್ ಫೋರ್ಸ್ ಸಭೆ ನಡೆಸಿ ತಾಲೂಕಿನಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ವಹಿಸಲಾಗುವುದು. ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಕೋಳಿ ಸಾಕಾಣಿಕೆ ಕೇಂದ್ರಗಳಲ್ಲಿ ಕೋಳಿಗಳ ಆರೋಗ್ಯದ ಬಗ್ಗೆ ನಿಗಾ ವಹಿಸಲಾಗುತ್ತಿದ್ದು, ಕೋಳಿ ಸಾಕಾಣಿಕೆ ಸೇರಿದಂತೆ ವಿವಿಧ ಪಕ್ಷಿಗಳನ್ನು ಸಾಕುವವರು ತಮ್ಮಲ್ಲಿ ಹಕ್ಕಿಗಳು ಮೃತಪಟ್ಟಲ್ಲಿ ಪಶು ಇಲಾಖೆಗೆ ಮಾಹಿತಿ ನೀಡಬೇಕು. ಪಶು ಇಲಾಖೆಯಿಂದ ಅಗತ್ಯವಾದ ಎಲ್ಲಾ ಕ್ರಮ ಕೈಗೊಳ್ಳಲಾಗುತ್ತಿದ್ದು, ಸಾರ್ವಜನಿಕರು ಆತಂಕ ಪಡುವ ಅಗತ್ಯ ಇಲ್ಲ ಎಂದು ತಿಳಿಸಿದರು.
ಇದೈತೆ ನೋಡ ಅಲ್ಲಿ, ಯಾವ್ದು ಅದು ಜಿಪ್ ಲೈನ್ ಕವರ್ ಐತೆ ನೋಡು.
ಇದರ ಬಾಕ್ಸ್.
ಬಾಕ್ಸ್ ಹಾಕಿ ಬಿಡಲ್ಲ, ಒಂದು ನಾವು ಅಲ್ಲಿ ಹೋಗಿ ನೋಡೋಣ ಅಂತ ಒಂದು ಪೋಸ್ಟ್ ಮಾರ್ಟಮ್ ಮಾಡಿ.
ಗಾಡಿ ಹಾರ್ಡ್ ಆಗಿಲ್ಲ ನೋಡ್ರಿ ಸರ್ ಅದು. ಹಾರ್ಡ್ ಆಗಿಲ್ಲ. ಈಗ ಲೇಟ್ ಆಗಿದೆ. ಇದೇ ಫಸ್ಟ್ ಕಾರ್ ಮುಟ್ಟಿತ್ತು ಸೆಂಟ್ರಲ್ಲಿ. ಎಸ್ ಸರ್,
ಇನ್ನೊಂದು ಅಲ್ಲಿ ಇನ್ನೂ ಬದುಕಿದೆ ಸರ್ ಅದು.
ಅದು ಬದುಕಿದೆ ಸರ್, ಅದೊಂದು ನೋಡ್ಬೇಕು ಸರ್.
ಹಾಕ್ಬಿಡ್ರಿ. ಮೂರು ಕವರ್ ಹಾಕಿ, ಇದು ಹಾಕಿ, ಇದು ಹಾಕಿಮ್ಯಾಗ ಇದು ಉಲ್ಟಾ ಹಿಂಗೆ ಹಾಕಿ, ಹಂಗಾಗಿ ಲಾಕ್ ಮಾಡಿ.
ಲಾಕ್ ಮಾಡ್ಬಿಡು ಕುಮಾರ, ಉಲ್ಟಾ ಆಗ್ಬಿಡೋದು. ಅದು ಆಪೋಸಿಟ್ ಲಾಕ್ ಮಾಡಿ
ಲಾಕ್ ಮಾಡಿ.
ಬೆಂಡ್ ಮಾಡಿರ್ತಾನೆ. ಎಸ್, ಇದೆ. ಏನು ಮಾಡ್ತೀರಿ? ಬಾರಿ ಹಿಡಿತದೆ, ಹಿಡಿತದೆ, ಸ್ಟ್ರಾಂಗ್ ಹಿಡಿತದೆ ಸರ್. ಇರಲಿ, ಖಾಲಿ ಹಿಡ್ಕೊಂಬಿಡು ಇಲ್ಲಿ ತಡಿ ಸರ್.
ಹಾಂ, ಖಾಲಿ ಇರ್ತಾವೆ ಸರ್.
ಅದು ದೂರ ಇಲ್ಲ ಬಿಟ್ಬಿಡೋದು, ಸ್ವಲ್ಪ ಬಿಟ್ಬಿಡ್ತದೆ. ಹಾಂ, ಹೇಗೆ ಮಾಡ್ತೀರಿ ಸರ್?
ಗುಣಗುಣ.
ಮಾಡಿ ಅವೆಲ್ಲ ಹಾಕ್ಬಿಟ್ರೆ ಅದ್ರೊಳಗೆ ಗ್ಲೌಸ್ ಸರ್. ತಗೋರಿ. ತಮ್ಮ ಹೆಸರು ಸರ್?
ಡಾಕ್ಟರ್ ಅಭಿಷೇಕ್ ರೀ.
Abhishek sir. Proper sir?
ಒಂದು ಚಿತ್ರದುರ್ಗ.
Chitradurga.
Shri Salahuddin ಅವರು ಇಲ್ಲಿ ಮಾಹಿತಿ ಕೊಟ್ಟರು ನಮಗೆ, ಪಕ್ಷಿ ಪ್ರೇಮಿ ಸಲಾವುದ್ದೀನ್ ಅವರು ಕೊಟ್ಟರು. ಅದಾದಮೇಲೆ ನಾವಿಲ್ಲಿ ಬಂದು ಪರಿಶೀಲಿಸಿದಾಗ ಕೆಲವೊಂದು 3-4 ಬರ್ಡ್ಸ್ ಡೆತ್ ಆಗಿದ್ವು. ಅದನ್ನೆಲ್ಲ ನಾವು ನಮ್ಮ ಪ್ರೊಸೀಜರ್ ಪ್ರಕಾರ ಎಲ್ಲ ಹೋಲ್ ಬಾಡಿನ ಪ್ಯಾಕ್ ಮಾಡಿಬಿಟ್ಟು ಐಸ್ ಇದರಲ್ಲಿ ಇಟ್ಬಿಟ್ಟು ಬೆಂಗಳೂರಿಗೆ IH&BBಗೆ ಪ್ರಯೋಗಾಲಯಕ್ಕೆ ಕಳಿಸ್ತಿದ್ವಿ. ಅದು ರಿಪೋರ್ಟ್ ಬಂದಿದ್ದು ಎಲ್ಲ ಇದ್ರ ಮೇಲೆ ಮುಂದಿನ ಕ್ರಮ ಎಲ್ಲ ತಾಲೂಕು ಆಡಳಿತ ಎಲ್ಲರೂ ತಗೊಳ್ತಾರೆ. ಹೀಗೆ ಸಾರ್ವಜನಿಕರು ಏನು ಭಯಭೀತಿ ಬೀಳೋದು ಬೇಡ. ಅದಿನ್ನೂ ಭಾಳಷ್ಟು ಕಾರಣಗಳಿರ್ಬೋದು. ಒಂದ್ಸಲ ಅದು ರಿಪೋರ್ಟ್ ಬಂದಮೇಲೆ ನಮಗೆಲ್ಲ ಕ್ಲಾರಿಟಿ ಸಿಗುತ್ತೆ. ಸುತ್ತಮುತ್ತ ಮಾನ್ವಿ ತಾಲೂಕು ಅಥವಾ ಸುತ್ತಮುತ್ತ ಹಳ್ಳಿಗಳಲ್ಲಿ ಏನಾದರೂ ಇದ್ರಂಗೆ ಪಕ್ಷಿಗಳು ಸಾವನ್ನಪ್ತಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತಂದರೆ ನಾವು ಏನು ಪ್ರಯೋಗಾಲಯಕ್ಕೆ ಕಳಿಸ್ಬೋದು, ಏನಾದರೂ ಮುಂದಿನ ಕ್ರಮ ಪರಿಶೀಲಿಸಿ ಮುಂದಿನ ಕ್ರಮ ಏನಾದರೂ ತಗೊಳ್ಬೋದು ಅಂತಂದು ನಾವು ಮುಂದಿನ ಇದಕ್ಕೆ ಮಾಡ್ತೀವಿ. ಸ್ವಲ್ಪ ನಮ್ಮ ಗಮನಕ್ಕೆ ತಂದರೆ ಚೆನ್ನಾಗಿರುತ್ತೆ. ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರೆ ಇದು ಚೆನ್ನಾಗಿರುತ್ತೆ. ತೆಲಂಗಾಣದಲ್ಲಿ ಈಗ ಸ್ವಲ್ಪ ಏನೋ ಇದ್ರ ಬಗ್ಗೆ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಗಮನಕ್ಕೆ ಬಂದಿದೆ. ನಮ್ಮ ಇದರಿಂದ ಹೀಗೆ ಏನೋ ಇದು ಭಾಳಷ್ಟು ಕಾರಣಗಳಿರುತ್ತೆ. ಹೀಗೆ ನಾವು ಇದಕ್ಕೆ ಬರೋದು ಬೇಡ. ಒಂದ್ಸಲ ಅದು ಟೆಸ್ಟಿಗೆ ಹೋಗ್ಲಿ. ಟೆಸ್ಟಿಗೆ ಹೋದ್ಮೇಲೆ ಏನಾಗುತ್ತಲ್ಲ, ಒಂದು ವೇಳೆ ಏನಾದರೂ ಮುಂದಿನ ಮುನ್ನೆಚ್ಚರಿಕೆ ಕ್ರಮ ತೊಗೊಳಂಗಿತ್ತಂದ್ರೆ ಎಲ್ಲ ನಾವು ತಗೋ.
ಇಲ್ಲೇ ಹಳ್ಳಿ ಆಗ್ಯದ ನಮ್ಗೆ.
ಈಗ ಏನು ಭಯಭೀತರಾಗೋದು ಬೇಡ ಏನೋ ಸಾರ್ವಜನಿಕ.
ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್ ಮಾತನಾಡಿ, ತಾಲೂಕಿನ ರಬಣಕಲ್ ಸೇರಿದಂತೆ ಮಾನ್ವಿ ಪಟ್ಟಣದಲ್ಲಿ ಪ್ರತಿನಿತ್ಯ 10ಕ್ಕೂ ಹೆಚ್ಚು ವಿವಿಧ ಜಾತಿಯ ಪಕ್ಷಿಗಳು ಸಾವನ್ನಪ್ಪುತ್ತಿದ್ದು, ಅವುಗಳಲ್ಲಿ ಕಾಗೆಗಳ ಸಂಖ್ಯೆ ಹೆಚ್ಚಿದೆ. ಪಶು ಇಲಾಖೆಯ ವೈದ್ಯರು ಹಕ್ಕಿಗಳ ಸಾವಿಗೆ ನಿಖರವಾದ ಕಾರಣವನ್ನು ಪತ್ತೆ ಹಚ್ಚಿದ್ದಲ್ಲಿ ಇತರೆ ಪಕ್ಷಿಗಳಿಗೂ ಕಾಯಿಲೆ ಹರಡದಂತೆ ಕ್ರಮ ಕೈಗೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಾಂಸಾಹಾರಿಗಳು ಕೋಳಿಯನ್ನು ಹೆಚ್ಚು ಸೇವಿಸುವುದರಿಂದ ಅವರ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸಬೇಕಾಗಿದೆ. ಆದ್ದರಿಂದ ಪಶು ಇಲಾಖೆಯಿಂದ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಯಾಕಂದರೆ ನಿನ್ನೆ ರಾತ್ರಿಗೆ ದಿವಂಗತ ಮಹಮೂದ್ ಅಲಿ ಅಡ್ವೊಕೇಟ್ ಅವರ ಮಗನಾದ ಶ್ರೀ ಮಕ್ಸೂದ್ ಅಲಿ ನಾಯಕ್ ನ್ಯಾಯವಾದಿಗಳು ನನಗೆ ಕರೆ ಮಾಡಿ ರಾತ್ರಿ 10:30 ಸುಮಾರು, ಸರ್ ನಾನು ಸರಿ ಸುಮಾರು ಒಂದು 25-30 ವರ್ಷಗಳ ಹಿಂದೆ ನಾವು ಗಾರ್ಡನ್ ಮಾಡಿ ಗಾರ್ಡನಲ್ಲಿ ಹೂವು ಹಣ್ಣು ಹಾಗೂ ಈ ಥರ ಗಿಡಗಳನ್ನು ನೆಟ್ಟಿವಿ, ಹಾಗೆ ನೀರಿನ ಸಹ ವ್ಯವಸ್ಥೆ ಇದೆ, ಇಲ್ಲಿ ಭಾಳಷ್ಟು ಹಕ್ಕಿ ಪಕ್ಷಿಗಳು ಬರ್ತಾವೆ ಅಂತೇಳಿ ಪ್ರತಿ ವರ್ಷ ವಾಟರ್ ಫೀಡರ್ಗಳನ್ನು ತಗೊಂಡೋಗಿ ಕಟ್ತಿದ್ರು. ಆದರೆ ಈ ವರ್ಷ ಯಾಕೋ ನಾವು ನೀರಿಟ್ಟರು ಸಹ ಕಾಗಿಗಳು, ಕಿಂಗ್ ಫಿಶರ್ ಆಗಿರ್ಬೋದು, ಕ್ಯಾಟ್ಲಿಗ್ರೇಟ್ ಆಗಿರ್ಬೋದು, ಆಮೇಲೆ ಈ ಥರ ಬೇರೆ ಬೇರೆ ಪ್ರಭೇದದ ಹಕ್ಕಿಗಳು ಸಾಯ್ತಾ ಇದ್ದಾವೆ. ದಿವಸ 8-10 ಹಕ್ಕಿಗಳು ಸಾಯ್ತಾ ಇದ್ದಾವೆ ಅಂತ ನನ್ನ ಗಮನಕ್ಕೆ ತಂದರು. ಬೆಳಿಗ್ಗೆ ನಾನು ಪತ್ರಕರ್ತರ ಗಮನಕ್ಕೆ ತಂದು ನಿಮ್ಮ ಸಮಕ್ಷಮದಲ್ಲಿ ಇವತ್ತು ನಾವು ಕೂಡ ವೀಕ್ಷಣೆ ಮಾಡಿದ್ದೀವಿ. ಕ್ಯಾಟ್ಲಿಗ್ರೇಟ್ ಮತ್ತು ಕಾಗಿಗಳು ಸಹ, ಆಮೇಲೆ ಕೆಲವೊಂದು ಪಾರಿವಾಳಗಳು ಸಹ ಸತ್ತಿದ್ದಾವೆ. ಅದು ಯಾಕೆ ಸತ್ತವ ಎಂಬುದು ನಮ್ಗೆ ಇದಿಲ್ಲ. ಯಾಕಂದರೆ ಭಾಳಷ್ಟು ಕಡೆ ಸಮ್ಮರ್ನಲ್ಲಿ ಬರ್ಡ್ ಫ್ಲೂ ಅಂತೇಳಿ ಬರ್ತದ. ಹಾಗೇನಾದರೂ ಬರ್ಡ್ ಫ್ಲೂ ಬಂದರೆ ಮನುಷ್ಯನಿಗೆ ಹಾನಿಕರ ಆಗಿರ್ತದೆ. ಆ ಕಾರಣಕ್ಕಾಗಿ ಅರಣ್ಯ ಇಲಾಖೆ ಆಗಲಿ, ಪಶುಸಂಗೋಪನಾ ಇಲಾಖೆ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ಕೂಡಲೇ ಇತ್ತ ಕಡೆ ಗಮನ ಕೊಟ್ಟು ಈ ಹಕ್ಕಿಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿ ರಿಪೋರ್ಟ್ ಮಾಡಿ ಅದೇನೆಂಬುದು ಕಂಡಿಡಿದು ಜನರಿಗೆ ಜಾಗೃತಿ ಮೂಡಿಸೋದಾಗಲಿ, ಹಳ್ಳಿಗಳಲ್ಲಿ ಆಮೇಲೆ ಇಲ್ಲಿ ಚಿಕನ್ ಗಿಕನ್ ತಿಂತ ಇರ್ತಾರೆ, ಅದಕ್ಕೆ ಏನಾದರೂ ಇದು ಮಾಡಿ ಏನಾದರೂ ರೋಗಗಳು ಇದ್ದರೆ ಕಂಡು ಬಂದಲ್ಲಿ ಅದಕ್ಕೆ ತಡೆ ಹಿಡಬೇಕಂತೇಳಿ ನಾನು ಇದು ಮಾಡ್ತೀನಿ. ಅದಲ್ಲದೆ ಒಂದು 4-5 ದಿನಗಳ ಹಿಂದೆ ಶಿವಕುಮಾರ್ ಜಗ್ಲಿ ಅಂತ ಪತ್ರಕರ್ತರೊಬ್ಬರು ಸಹ ಒಂದು ಕಾಗೆಯನ್ನು ತಂದು ಕೊಟ್ಟಿದ್ದರು. ಯಾಕಂತಂದ್ರೆ ನಾ ಹಿಂದಿಲಿಂದ ಸಹ ಪಕ್ಷಿ ಪ್ರೇಮಿ ಆಗಿರೋದ್ರಿಂದ ಬಹಳಷ್ಟು ಪಕ್ಷಿಗಳನ್ನು ತಂದು ನನಗೆ ಇಂಜೂರ್ಡ್ ಆಗಿದ್ದು ಹಕ್ಕಿ ಪಕ್ಷಿಗಳು ಇಂಜೂರ್ಡ್ ಆದಾಗ ಆ ಪಕ್ಷಿಗಳನ್ನು ತಂದು ಕೊಡ್ತಾರೆ. ಅವುಗಳನ್ನು ನಾನು ಅರಣ್ಯ ಇಲಾಖೆ ಗಮನಕ್ಕೆ ತಂದು ಟ್ರೀಟ್ಮೆಂಟ್ ಮಾಡಿ ಮತ್ತೆ ಯಾವ ಸ್ಥಾನದಲ್ಲಿ ಅಲ್ಲೇ ಸ್ಥಾನಕ್ಕೆ ಬಿಟ್ಟು ಬರ್ತೀವಿ. ಆ ರೀತಿ ಕಾಗೆ ನಾನು ಮನೆಯಲ್ಲಿ ಇರಲಾರ್ದಾಗ ತಂದು ಕೊಟ್ಟರು, ಪರವಾಗಿಲ್ಲ ಅಂತ 15 ನಿಮಿಷದಲ್ಲಿ ನಾನು ಮನೆಗೆ ಬಂದು ಮುಟ್ಟೋದ್ರೊಳಗೆ ಆ ಕಾಗೆ ಕೊನೆ ಉಸಿರು ಎಳೆದಿತ್ತು. ನಾನು ಸಹಜವಾಗಿ ಏನಾದರೂ ಆಗಿ ಸತ್ತಿರ್ಬೋದು ಬಿಡು ಅಂತೇಳಿ ಅದ್ರ ಬಗ್ಗೆ ನಾನು ಜಾಸ್ತಿ ಗಮನ ಹರಿಸಲಿಲ್ಲ. 3-4 ದಿನಗಳ ಹಿಂದೆ ನಮ್ಮ ಮನೆ ಪಕ್ಕಕ್ಕೆ ಇನ್ನೊಂದು ಕಾಗಿ ಸಹ ಸತ್ತೋಯ್ತು. ಹಿಂಗಾಗಿ ಎಲೆಕ್ಟ್ರಿಕ್ ಶಾಕ್ಲಿಂದ ಸತ್ತಿರ್ಬಹುದು ಅಂದ್ಕೊಂಡೆ. ಆದರೆ ನಿನ್ನೆ ರಾತ್ರಿ ಮಕ್ಸೂದ್ ಅಲಿ ನಾಯಕ್ ಅವರು ನನಗೆ ಫೋನ್ ಮಾಡಿದಾಗ ಮಾತ್ರ ಇದು ನನಗೆ ಪೂರ್ತಿ ಭಾಳ ಇದಾಗ್ತಾ ಇದೆ. ಇದು ಏನಂಬುದು ಸ್ವಲ್ಪ ತನಿಖೆ ನಡೆಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಇಲ್ಲಿ ಸುಮಾರು ನಮ್ಮ ತೋಟದಲ್ಲಿ ಸುಮಾರು ಒಂದು 30 ವರ್ಷದಿಂದ ತೋಟ ನಾವು ಮಾಡಿದ್ದೇವೆ. ನಾವು ಜ್ಞಾನ ಬಂದಾಗಿನಿಂದ ಪಕ್ಷಿಗಳು ಸಾಯೋದು ನೋಡಿಲ್ಲ. ಕೋಳಿ ಗಿಳಿ ಅವು ಏನಾನ ಸಮ್ಮರ್ನಾಗ ಸಾಯ್ತಿದ್ವು. ಇದು ಫಸ್ಟ್ ಟೈಮು ಪಕ್ಷಿಗಳು ಒಂದು 4-5 ದಿನದಿಂದ ದಿನ ಒಂದು 8-10 ಪಕ್ಷಿಗಳು ಸಾಯ್ತಾ ಇದ್ದಾವೆ. ಅದು ಕಿಂಗ್ ಫಿಶರು, ಪ್ಯಾರೆಟು, ಪಿಜಾನು, ಆಮೇಲೆ ಕ್ರೌ, ಇನ್ನೊಂದು ಅದು ಕೊಕ್ಕರೆ ಅಂತಾರಲ್ಲ, ಸಾಯ್ತಾ ಇದ್ದಾವೆ. ಸಂಬಂಧಪಟ್ಟ ಇಲಾಖೆ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಬರ್ಡ್ ಫ್ಲೂ ಬರ್ಡ್ ಫ್ಲೂ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಮತ್ತೆ ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತದೆ, ಅದರ ಪ್ರಭಾವ ಏನು ಬೀರ್ತದೆ ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇಲ್ಲಿ ನೀರಿನ ವ್ಯವಸ್ಥೆ ಇದೆ, ಹಣ್ಣು ಹಂಪಲ ಎಲ್ಲ ಇದ್ದಾವೆ. ನಾವು ಜ್ಞಾನ ಬಂದಾಗಿನಿಂದ ಪಕ್ಷಿಗಳು ಸಾಯೋವಂಥದ್ದು ನೋಡಿದ್ದಿಲ್ಲ ಒಂದು ಸುಮಾರು 30-35 ವರ್ಷದಿಂದ. ಇದು ಫಸ್ಟ್ ಟೈಮ್ ನಮ್ಮ ಲೈಫಲ್ಲಿ ನೋಡ್ತಾ ಇರೋದು. ದಿನ 8-10 8-10 ಪಕ್ಷಿಗಳು ತನ್ನ ಗಿಡದಿಂದ ಕೆಳಗೆ ಬಿದ್ದು ಸಾಯ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳೋಕ್ಕಾಗಿ ಈ ಮೂಲಕ ವಿನಂತಿ.
ಈ ಸಂದರ್ಭದಲ್ಲಿ ಪಶುವೈದ್ಯಾಧಿಕಾರಿ ಡಾಕ್ಟರ್ ಅಭಿಷೇಕ್, ಸಿಬ್ಬಂದಿ ಕುಮಾರ್, ನಿವಾಸಿ ಮಕ್ಸೂದ್ ಸೇರಿದಂತೆ ಇನ್ನಿತರರು ಇದ್ದರು.